ಬೆಳಗ್ಗೆ ಬೆಳಗ್ಗೆ ಒಂದು ಕಪ್ ಚಾ ಮತ್ತು ಒಂದು ಸಿಗರೇಟ್ ಕುಡಿಲಿಲ್ಲ ಅಂದ್ರೆ ತಲೆನೂ ಉಡುವುದಿಲ್ಲ. ಏ ಒಂದು ಚಾ ಒಂದು ಸಿಗರೇಟ್ ಕೊಡು.
ಯಾಕೆ ಬಾ ಮಗನ, ಸಿಗರೇಟ್ ಸೇದವ ತಗೋಬೇಕನ?
ಏ ಅಪ್ಪ, ನೀ ಅದೇನು ಅಂಗಡ್ಯಾಗ?
ಇಲ್ಲ, ಬಾ ಒಳಗೆ ಬಾ ಇಲ್ಲಿ.
ಬರ್ತೇನಂತ.
ಬಾ ಬಾ, ಗಿರಾಕಿ ಕೊಡು ಬಾ ಇಲ್ಲಿ ಬಾ. ಹಂಗೆ ಹೊಂಟ.
ನಮ್ಮ ಅಂಗಡಿಗೆ ಬಂದು ನಾನ ನಮ್ಮ ಅಪ್ಪಗೆ ಸಿಗರೇಟ್ ಕೇಳಾಕತ್ತೇನಲ್ಲೋ ಮಾರ, ಉಳ್ದೆ.
ಅಲ್ಲ, ಸಿಗರೇಟ್ ಕುಡಿಯೋದು, ಬಿಡಿ ಸೇದೋದು. ಹಾಂ,
ಇಲ್ಲಪ್ಪ ಇಲ್ಲಪ್ಪ ಅಪ್ಪ ಅಪ್ಪ ಇಲ್ಲಪ್ಪ ಅಪ್ಪ.
ನೋಡಿ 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 ನೋಡಿ, ಕುಂದ್ರ ನಡಿ ಅಲ್ಲಿ.
ಹಾಂ ಕುಂದರ್ತೇನೆ ಕುಂದರ್ತೇನೆ.
ಹಾಂ, ಅಂಗಡಿ ವ್ಯಾಪಾರ ಮಾಡೋದು ಬಿಟ್ಟಿಲ್ಲ, ಅಡ್ಡಾಡ್ಕೊಂತ ಸಿಗರೇಟ್ ಸೇದಿದ್ಯಾ, ಬಾಲ್ತು ಮಂದಿ ಕೂಟ ಅಡ್ಡಾಡಿ. ನಡಿ ನೋಡಿ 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 ನೋಡಿ.
ಹಾಂ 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 ನಾಷ್ಟಾ ಮಾಡ್ತೇನೆ ತಡಿ.
ಏನು ನಾಷ್ಟ ಮಾಡಿಲ್ಲ ಆಗಲೇ, ಮತ್ತು ಸಿಗರೇಟ್ ಸೇದಾಗಿತ್ತಾನ ಅದ.
ಇಲ್ಲ ಮಾಡಿಲ್ಲ. ಹಾಂ
ಹಾಂ, ಮಾಡಿ ಹೋಗಪ್ಪ, ಬಾ ದಂಡಿ, ನಡಿ ನಡಿ ನಡಿ.
ಅನ್ನಾರು ಯಾರದ್ರಿ?
ನಾನು ಅದೇನ್ರಿ. ಏನು ಬೇಕ್ರಿ?
ಏನೈತಿ ರೀ ನಾಷ್ಟ?
ನಾಷ್ಟಾ ಇಡ್ಲಿ ಐತಿ, ವಡಾ ಐತಿ, ದೋಸೆ ಐತಿ, ಪೂರಿ ಐತಿ, ಚಿಕನ್ ಬಿರಿಯಾನಿ ಐತಿ, ಮಟನ್ ಬಿರಿಯಾನಿ ಐತಿ. ಯಾವ್ದು ಬೇಕ್ರಿ ನಿಮ್ಗೆ?
ಏ ನಾಷ್ಟ ಕೊಡು ಮಾರ, ಚಿಕನ್ ಗಿಕನ್ ಬೇಡ, ಸಿಂಗಲ್ ಇಡ್ಲಿ ಕೊಡು.
ಹಾಂ, ಸಿಂಗಲ್ ಇಡ್ಲಿ
ಯಾಕೋ ಹಂಗೆ ಯಾಕೆ ನೋಡಾಕ್ತಿ?
ಏನಿಲ್ರಿ, ಸಿಂಗಲ್ ಇಡ್ಲಿ ಸಾಲ್ತೈತ್ರಿ ನಿಮ್ಗೆ?
ಏ ಸಾಲ್ತಿ ತಗೋ, ನಿಂಗೆ ಎಷ್ಟು ಹೇಳಿ ಮಾಡ.
ಅಲ್ರಿ ವಿಚಾರ ಮಾಡ್ರಿ ಇನ್ನೊಂದ್ಸತ.
ಪಟ್ನ ತೊಗೊಂಡ್ಬಾರು.
ಸಿಂಗಲ್ ಇಡ್ಲಿನಲ್ಲ.
ಹಾಂ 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 ತೊಗೊಂಡ್ಬಾ ಪಟ್ನ. ಏನು ಪ ನಾ ತಿನ್ನೋದು ಇಷ್ಟೇ, ನನ್ನ ಬಾಡಿ ನೋಡಿ ಎಲ್ಲರೂ ಹತ್ತು ಹತ್ತು ಪ್ಲೇಟ್ ತಿಂತೀನಂತ ಯೋಚನೆ ಮಾಡ್ತಿರ್ಬೇಕು. ಏನು ಮಂದಿ ಮಾರ.
ಇಡ್ಲಿ ವಡ ಇಡ್ಲಿ ವಡ ಇಡ್ಲಿ ವಡ ಇಡ್ಲಿ ಇಡ್ಲಿ ವಡ ಇಡ್ಲಿ ವಡ. ಅಣ್ಣ ಇಡ್ಲಿ
ಹಾಂ ಕೊಡಪ್ಪ.
ತಗೋಣ ಇಡ್ಲಿ.
ಹ್ಞೂ ಸಾಂಬಾರು ಕಡಿಮೆ ಐತಿ ನೋಡು.
ಏ ಐತಣ್ಣ, ಬೇಕಾದ್ರೆ ಇನ್ನು ತಿನ್ನಿ, ನೀ ನಾ ಮತ್ತೆ ಹಾಕ್ತೇನಂತ.
ಓಕೆ ಓಕೆ,
ಹಾಂ,
ಮಸ್ತ್ ಮಾಡೋಣ.
ಒಮ್ಮೆಕ್ಲಿ ಪೂರ್ತಿ ಇಡ್ಲಿನ ಬಾಯಾಗ ಹಾಕೊಂಡಲ್ಲಿ ಮನುಷ್ಯ ಅದಾನ, ದನ ಗಿನ ಅದಾನು. ಹೋಗು ಅವನು. ಅಣ್ಣ ಇನ್ನೊಂದು ಪ್ಲೇಟ್ ಬೇಕಲ್ಲ ಅಣ್ಣ ಇಡ್ಲಿ?
ಸಾಕು ಸಾಕು ಸಾಕು. ಹಾಂ ನೀರು ಕೊಡು.
ಅಲ್ಲೈತ್ ನೋಡ ಅಣ್ಣ ಚರ್ಗಿ.
ಏನು ನೀರೇ ಇಲ್ಲ ಇದ್ರೊಳಗೆ?
ನಾ ಏನು ಮಾಡ್ಲಿ ರೀ?
ನೀರು ಕುಡಿಯಾಕು?
ನಾ ಅದ ನಾ ಏನು ಮಾಡೀರಿ? ಒಂದು ಬಿಸಿನೀರು ಬಾಟಲ್ ತಗೋರಿ.
ಏ ಅದಾಗ ಹತ್ತು ರೂಪಾಯಿ ಕೊಡಲಿ?
ಹಾಂ ಕೊಡ್ರಿ, ನೀವು ಕುಡಿ.
ಏ ಇಲ್ಲ ರೊಕ್ಕ ಇಲ್ಲಪ್ಪ, ಕುಡಿಯಾಕು ನೀರು ಕೊಡು.
ನಮ್ಮ ಕಡೆನೂ ನೀರು ಇಲ್ರಿ.
ಏ ಏನು ಮಬ್ಬದಿಯೋ ಮಾರ್ಯ.
ಬಿಸ್ನೀರು ಬಾಟಲ್ ಬೇಕಂದ್ರೆ ಹೇಳ್ರಿ, ಕೊಡ್ತೇನೆ ತಗದ.
ಹ್ಞೂ ಮಾರಾಯ, ಮತ್ತೆ ಹತ್ತು ರೂಪಾಯಿ ಬಡಿಬೇಕು ನೋಡಿ, ಏನು ಕಿರಿಕಿರಿ. ಆತ್ಪ ಕೊಡ.
ತಡ್ರಿ ಕೊಟ್ಟೆ ತೋರಿ.
ಏನು ಇದು ನೀರೇ ಕಡಿಮೆ ಐತಿಲ್ಲ
ನಮ್ದು ಕ್ವಾಂಟಿಟಿ ಅಷ್ಟೇ ರೀ ಅದು.
ಇಷ್ಟೇ?
ಹಾಂ.
ಏ ಏನು ಕುಡಿಯಾನು ಮಾರ್ಯ.
ಅಯ್ಯೋ ಅವನವನು ನೀರು ಕುಡಿಯಾಕತ್ತಾನೋ ಮತ್ತೆ ಏನಾರ ಕುಡಿಯಾಕತ್ತಾನ ಅವ.
ಅರ್ಧ ಚಾ ಕೊಡೆ.
ಅರ್ಧ ಚಾ ಇಲ್ರಿ, ಫುಲ್ ಚಾ ಐತ್ ನೋಡ್ರಿ.
ಏ ಏನು ಮಾರ್ಯ, ಬ್ಯಾಡ ತಗೋ, ಚಾನು ಬೇಡ. ಎಷ್ಟಾತ್ ನಿಂದೆ?
ಇದು ಇಪ್ಪತ್ತ ಹತ್ತ ನಲ್ವತ್ತು ಆತ್ ನೋಡ್ರಿ.
ತಗೋ ಚೇಂಜ್ ಕೊಡು. ಅರ್ಧನೂ ಚಾ ಕೊಡಾಕ ಒಳ್ಳೆ ಆಗ್ತಾನೆ ನೋಡಿ, ಹತ್ತು ರೂಪಾಯಿ ತಗೋತಿದ್ದಲ್ಲ.
ತೋರಿ.
ಬರ್ಲಿ.
ಹಾ ಮತ್ತೆ ಬರ್ರಿ.
ಹಾಂ ಹಲೋ. ಹಾಂ ಏ ತಡಿಯೋ ಮಾರ, ಫೋನ್ದಾಗ ಮಾತಾಡ್ತೇನೆ, ಸಮಾಧಾನ ತಗೋ ಐದು ನಿಮಿಷ.
ಹಾ ಏನ್ ಬೇಕಣ್ಣ? ಹಾ ಮಾತಾಡ್ ಮಾತಾಡೋಣ. ಎಣ್ಣೆ ಎಣ್ಣೆ ಗಿಣ್ಣಿ ಸಿಗೋದಿಲ್ಲ, ಚಾ ನಾಷ್ಟಾ ಅಷ್ಟ ಸಿಗ್ತೈತಿ.
ನೋಡ್ ಸ್ವಲ್ಪ ಇದ್ರ
ಏನ್ ಸ್ವಲ್ಪ ಇದ್ರ ನನ್ನ ಬಾರ್ ಅಂಗಡಿ ಮಾಡೀನಿ ಇದ. ಏ ಇಲ್ಲೋ ಮರ್ರಿ, ನಮ್ಮಪ್ಪ ಅದನ್ನ ಸುಮ್ ಕುಂದ್ರ ಅವ್ನ್ ಕೇಳಿಲ್ಲ ನಾನು.
ಸ್ವಲ್ಪ ತಂದ್ ಕೊಡ,
ಆ ಎಲ್ಲಿಂದ ತರ್ಲಿ ಇವ ಎಣ್ಣೆ ಅಂಗಡಿ ಎಲ್ಲದ?
ಸ್ವಲ್ಪ ತಂದ್ ಕೊಡ.
ಏ ತಿಳಿಸು ನಮ್ ದೋಸ್ತನ್ಗ, ಎಣ್ಣೆ ಅಂಗಡಿ ಇಲ್ಲೋ ದೋಸ್ತ ಇದ.
ಹಾಂ
ಇಲ್ಲಿ ಮುಂದ ಬಾರ್ ಅಂಗಡಿ ಐತ್ ನೋಡ, ಅಲ್ಲಿ ಸಿಗ್ತೈತಿ, ನಮ್ಮ ಅಂಗಡ್ಯಾಗ ಸಿಗುದಿಲ್ಲ.
ತಗೋಪ್ಪ.
ಹಾ ಅಲ್ಲಿ ತಗೋ.
ಹಾಂ ಏನ Mango, Pepsi, Jeera, Red Bull, Monster, Limca, charger. ಹಾಂ ಹಾಂ ಇವೆಲ್ಲ ತಂದಿ ಆಯ್ತು, ಚಲೋ ಮಾಡಿದಿ.
ಏ ಅಣ್ಣ ಇದೆಲ್ಲ ಎದಕ್ ತೆಗ್ಸಿದ್ಯೋ? ಮತ್ತ ಲಿಮ್ಕಾ ಫ್ರೂಟಿ ಎಲ್ಲ ಹೇಳಿ ಫೋನ್ನಾಗ ಮಾತಾಡ್ಕೊಂತ ಎಲ್ಲ ತೆಗ್ಸಿದ್ಯಲ್ಲೋ.
ನಾ ಹೇಳೇ ಇಲ್ಲ ನಿಂಗ ಎಲ್ಲ ತೆಗಿ ಅಂತಂದೆ.
ಅಲ್ಲ ನೀ ಫೋನ್ನಾಗ Limca Mirinda Tiger Mountain Dew Frooti ಅನ್ನಕತ್ತಿ, ನಾ ಒಂದೊಂದ್ ತೆಗ್ಯಾಕತ್ತೇನ.
ಏ ಎಂತ ಅಂಗಡಿ ಇದಾವದಿಲ್ಲ ನೀ, ನಾ ತೆಗಿ ಅಂತ ಹೇಳೇ ಇಲ್ಲ. ಹೇಳತ್ತಿದ್ದೆ ನಾ ಬರೀ ಹೆಸರೇ. ಅವ್ರು ಹೇಳತ್ತಿದ್ರ ಅದೇ ಹೇಳತ್ತಿದ್ದೆ. ಒಂದ್ ಚಾ ಕೊಡು ಸಾಕು ನಂಗ.
ತಗೋರೋ ಚಾ.
ತಂದು ಕೊಡ ಕಸ್ಟಮರಿಗೆ ಹಿಂಗ್ ಮಾಡುವೆ.
ಏ ತಗೋರೋ ಮಾರ, ನನ್ ಕೆಲ್ಸ ಅದಾವ.
ಇನ್ನೂ ತೆಗಿ ಅಂತ ಹೇಳಿಲ್ಲ, ಅವಾಗನ ಎಲ್ಲ ತೆಗೆದಿಟ್ಟಾನ ಮಗ. ಏನು ಅವಂಗ ಅಂಗಡಿ ಗಿಂಗಡಿ ಮಾರ್ಕೊಂಡ್ ಹೋಗ್ಕಾನ ಹಿಂಗೆಲ್ಲ ಮಾಡತ್ತಂದ್ರ. ಈ ಥಂಡ್ಯಾಗ ಚಾ ಕುಡಿದು ಚಲೋ ನೋಡು, ಚಲೋ ಮಾಡ್ಯಾನ ಚಾ ಅದೊಂದು. ಆ ಪಡ್ಸಿಕ ಇದ್ರೊಳಗು ಹಾಕ್ಯಾನು. ಎಲ್ಲೆಲ್ಲಿ ಕೆರಸ್ಕೊಳತಾನು ಮಾರಾಯ.
ಏನು ಕೆಟ್ಟ ಬಿಸಿಲೈತೋ ಮಾರ, ಸುಡಾಕತ್ತೈತ್ ನೋಡ ಹಂಗ ತಲಿ. ಬೆಳಗ್ಗೆ ನೋಡಿದ್ರ ಥಂಡಿ, ಮಧ್ಯಾಹ್ನ ನೋಡಿದ್ರ ಕಡಕ್ ಬಿಸಿಲು. ಆ ಕಡಕ್ ಬಿಸಿಲ್ನಾಗ ಮತ್ತೊಂದ್ ಸ್ವಲ್ಪ ಥಂಡಿ, ಎರಡು ಮಿಕ್ಸ್ ಆಗಿ ಅವನವನ ನೆಗಡಿ ಆಗ್ದಂಗ ಆಗೈತಿ. ಅಪ್ಪ ನಾ ಹೋಗ್ಲಿನಪ್ಪ ಮನಿಗೆ, ಜಳಕ ಮಾಡಿ ಬರ್ತೇನೆ.
ಇಲ್ಲಿ ವ್ಯಾಪಾರ ಐತಿ, ಇದು ಗಿರಾಕಿ ಕೊಡ್ಬೇಕು. ಮುಕ್ಕು ಮುಚ್ಕೊಂಡು ಸುಮ್ಮನೆ ಕುಂದ್ರ ಬಾ ಇಲ್ಲಿ, ಜಳಕ ಮಾಡಕ್ಕೆ ಹೊಂಟಿವ ದೊಡ್ಡ.
ಅಪ್ಪ ಹೋಗ್ ಬರ್ತೇನಪ್ಪ, ಮೈಯೆಲ್ಲ ಕರ್ಬರ್ಸಾಕತೈತಿ.
ಏನು ಕಾಲ್ ಮಾರಿ ಗಿರಿ ಮಾರಿ ತೊಗೊಂಡು ಬಡ್ದೇನಿ, ಇಲ್ಲಿ ಗಿರಾಕಿ ಅದಾವು, ಕುಂದ್ರ ಬಾ ಇಲ್ಲಿ ಸುಮ್ಮನೆ.
ಎರಡ ನಿಮಿಷನಾಗ ಜಳಕ ಮಾಡ್,
ಯಾ ಜಳಕ ಮಾಡಿಂತ ಬಾ, ಮುಂಜಾನೆ ಹೋಗಿ ಬಂದಿ ಇಲ್ಲ.
ಅಲ್ಲಿ ಎರಡ ನಿಮಿಷನಾಗ ಹೋಗ್ ಬಂದ್ಬಿಡ್ತೇನ.
ಯಾ ಎರಡು ನಿಮಿಷ ಹೋಗಕ್ಕ ಎರಡು ನಿಮಿಷ ಹೋಗಿ ಅಲ್ಲಿ ಮಾಡೀನಿ ತಗೋ, ಅಲ್ಲಿ ಐತಿ, ಬಾ ಬಾ ಕುಂದ್ರ ಬಾಯ್,
ಅಲ್ಲಿ ನಾನು ನಾಷ್ಟನೂ ಮಾಡಿಲ್ಲಪ್ಪ. ತಡಿ ರೊಕ್ಕಾರ ತಗೋತೇನೆ ತಡಿ.
ಬಾ ಕುಂದ್ರ ಬಾ ಅಲ್ಲಿ.
ಅಯ್ಯ ಹೋಗ್ ಬರ್ತೇನೆ ತಡಿನ.
ಏ ಇಲ್ಲಿ ಕುಂದ್ರ ಎಲ್ಲಿ ತೊಗೋಬೇಕು ನಿನಗೆ?
ಇಲ್ಲಿ ತಗೋ, ಕುಂದ್ರ ಆಯ್ತಂತ ತಗೋ.
ಏನ್ ಬೇಕಣ್ಣ?
ಬಾಬಾ ಐತಿ ಬಾಬಾ.
ಬಾಬಾ ನಮ್ ಕಡೆ ಸಿಗುದಿಲ್ಲ ಅಣ್ಣ. ಅಲ್ಲಿ ಎಲ್ಲರೂ ಪೂಜಾ ಮಾಡ್ತಿರ್ತಾರ ಗೊತ್ತಾ, ಅಲ್ಲಿ ಸಿಗ್ತಾರ ಬಾಬಾರ್ ನಿನ್ಗ.
ಏನು ಸಿಗ್ತೈತಿ ಇಲ್ಲಿ?
ಇಲ್ಲೇ ನಾ ನನ್ಗೆ ಬಿಟ್ಟು ನಮ್ಮಪ್ಪ ಸಿಗ್ತಾನ್ರಿ. ಅಲ್ಲಿ ಕುಂತಾನ ನೋಡ್ರಿ ಚಶ್ಮಾ ಹಾಕೊಂಡ್ ಬೆಳ್ಳಗಂಗ, ಅವ ನೋಡ್ರಿ ನಮ್ಮ ಅಪ್ಪ.
ಅಮೇರಿಕ ಅಮೇರಿಕ ನಿಂತ ಬಂದಾನೆ ನಿಮ್ಮಪ್ಪ?
ಇಲ್ರಿ ಅಣ್ಣಾರ, ನಮ್ಮಪ್ಪ ಅಮೇರಿಕನಾಗ ಇರ್ತಿದ್ದಾರ್ರಿ.
ಹಾಂ,
ಅಲ್ಲಿ ಹೊಡಸ್ಕೊಂಡ್ ಬಂದ್ ಇಲ್ಲಿ ಅಂಗಡಿ ಹಾಕ್ಯನ್ರಿ ನಮ್ಮಪ್ಪ. ಬಾಬಾ ಬಿಟ್ಟು ಬ್ಯಾರೆದ್ ಏನಾರ ಕೇಳ್ರಿ, ನಮ್ಮ ಕೊಡ್ತೇನಂತ.
ಏನು ಮರ ಡೈರೆಕ್ಟರ್ ಐತಿ ಡೈರೆಕ್ಟ್ರ್?
ಡೈರೆಕ್ಟರ್ ಇಲ್ರಿ, ಅವ್ರು ಪಿಕ್ಚರ್ ತೆಗಿತಾರ್ರಿ, ಅಲ್ಲಿ ಸಿಗ್ತಾರ. ನಿಮ್ ಬೆಂಗಳೂರ್ದಾಗ ಸಿಗ್ತಾರ ಡೈರೆಕ್ಟರ್, ಪ್ರೊಡ್ಯೂಸರ್ ಮತ್ತೆ ಆಕ್ಟರ್, ಹೀರೋನಿ, ಹೀರೋ ಎಲ್ಲಾ ಬೆಂಗಳೂರ್ನಾಗ ಸಿಗ್ತಾರ್ರಿ.
ಥೂ ಥೂ ಥೂ, ಎಲ್ಲಿ ಬಂದೆವು ಮರಾಯನ?
ಅಣ್ಣ ನೀವು ಧಾರವಾಡಿಗೆ ಬಂದಿರಿ, ಧಾರವಾಡ ಪೇಡ ತಿನ್ನಾಕ
ಥೂ ಥೂ ಥೂ, ಏ ಮಾ ಭಡಿಸಿಗ ಸಿಕ್ಕಾನು ಮರಾಯ. ಏ ನಿಮ್ಮ ಅಪ್ಪ ಕರಿಯೋ.
ಕರೆದ ತಡಿ ಅಣ್ಣ. ಅಪ್ಪ ಓ ಬಾಯಲ್ಲಿ ಕರ್ಯಾಕತ್ತಾರ ನೋಡ ಅಣ್ಣಾರ.
ಅಂಕಲ್ ರೀ, ಬಾಬಾ ಮತ್ತು ಡೈರೆಕ್ಟರ್ ಐತೇನ್ರಿ?
ಐತ್ರಿ ಬಾಬಾ ಡೈರೆಕ್ಟರ್ ಐತ್ರಿ.
ಅಲ್ಲಪ್ಪ, ಡೈರೆಕ್ಟರ್ ಬಾಬಾರ ನಮ್ಮ ಅಂಗಡಿಗೆ ಹೆಂಗ್ ಬಂದಾರ?
ಏ ಮಾರಾಯ, ಅವು ಗುಟ್ಕಾ ಇಲ್ಲದ ನೋಡಿಲ್ಲ, ಈ ಗುಟ್ಕಾ ತಿನ್ನವು.
ಗುಟ್ಕಾ ಹೆಸರು ಡೈರೆಕ್ಟರ್ ಬಾಬಾ ಏನ?
ಹಾಂ ಬಾ ಹಾಂ, ಮತ್ತೇನು ಮಾಡಿ ನೀನು? ಆ ಓಣ್ಯಾಗ ಅಡ್ಡಾಡ್ದಂಗೆ ಮಾಡಿ ನಾ ತಿಂದು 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 ಡೆಮೋನ್ ಕೋನ ಅಡ್ಡಾಡ್ತಾರಲ್ಲ ಹಂಗೆ ಅಡ್ಡಾಡಿದ. ಇವತ್ತು ಬಂದಾನ ಅಂಗಡಿಗೆ ಇವ.
ಅಯ್ಯೋ, ಅದ್ರ ಸಂಬಂಧ ಹಿಂಗೆ ಮಾಡತ್ತಾನ ರೀ ಅವ.
ಹಾಂ.
ಎಷ್ಟ್ ಬೇಕಣ್ಣ?
ಒಂದೊಂದು ಕೊಡಪ್ಪ ನಶೀಬಿಗೆ.
ಯಾವ್ದ್ಯಾವ್ದು ಒಂದ್ ಅಂದ್ಕೊಳ್ಳಿ ಅಣ್ಣ,
ಒಂದಷ್ಟೇ ಡಾ ಬಾಬಾ ಕೊಡು, ಒಂದ ಸಾಕು.
ತಗೋಣ.
ತಿಂತೆ ನೀನು?
ಬೇಡ, ನಾನು ತಿನ್ನೋದಿಲ್ಲ ಅಂಥವೆಲ್ಲ.
ಮತ್ತೆ ಮುಖ ಮುಖ ನೋಡತ್ತಿ. ಎಷ್ಟು?
ಹತ್ತು ರೂಪಾಯಿ ಅಣ್ಣ.
ಹಾಂ, ರೊಕ್ಕ ಹೆಂಗೆ ಗೊತ್ತೈತಿ ಈಗ? ಮತ್ತೆ ಗೊತ್ತಿಲ್ಲ ಅಂದ ಭಾಡಾನ ಮಗನಿಗೆ. ತೋಡಿ,
ಮತ್ತೇನಾರ ಬೇಕಣ್ಣ?
ಮತ್ತೇನು ಬೇಡ.
ತಗೊಂಡ್.
ಆತಪ್ಪ, ಎಲ್ಲ ಕ್ಲಿಯರ್.
ಹ್ಞೂ.